ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸಿಹಿ ಸುದ್ದಿ ಬಂದಿದೆ. ಹೌದು, 24 ಕಂತುಗಳು ಈಗ ಪೂರ್ಣಗೊಳ್ಳಲಾಗ್ತಾ ಇದೆ. ಅದೇ ರೀತಿ LPG gas cylinder ಬೆಲೆ ಭಾರಿ ಇಳಿಕೆಯಾಗಿದೆ. ನವೆಂಬರ್ ತಿಂಗಳಲ್ಲಿ ಭಾರಿ ಇಳಿಕೆ ನಿಮ್ಗೆಲ್ಲರಿಗೂ ಸಿಗ್ತಾ ಇದೆ. ಕಿಸಾನ್ ಸನ್ಮಾನ್ ಯೋಜನೆ ಹಣ 21ನೇ ಕಂತಿನ ಹಣ ಯಾವಾಗ ಸಿಗಲಿದೆ, ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೋಡೋಣ. ರಾಜ್ಯದಿಂದ ಹೊಸ ನಿಯಮಗಳು, ಹೊಸ ರೂಲ್ಸ್ಗಳು, ಅದೇ ರೀತಿ ಆಧಾರ್ ಕಾರ್ಡ್ ಮೇಲೂ ಸಹಿತ ಹೊಸ ರೂಲ್ಸ್ ಪ್ರತಿಯೊಬ್ಬರಿಗೂ ಸಹಿತ ಬಂದಿದೆ. ಯಾರೆಲ್ಲ ಆಧಾರ್ ಕಾರ್ಡ್ ಹೊಂದಿದ್ದಾರೆ ನೋಡಿ, ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಹಾಗೂ ಬಂಗಾರದ ಬೆಲೆ ಭಾರಿ ಇಳಿಕೆವಾಗಿದೆ. ಹೌದು, ಬಂಗಾರದಲ್ಲಿ ಭಾರಿ ಇಳಿಕೆ ಬಂದಿದೆ. ನೀವು ಸಹಿತ ಬಂಗಾರ ಖರೀದಿ ಮಾಡ್ತಿದ್ರೆ ಬೇಗನೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೂ ನವೆಂಬರ್ ತಿಂಗಳಲ್ಲಿ ಪೆಟ್ರೋಲ್ ಡೀಸೆಲ್ನ ದರ ಎಷ್ಟಿರಬಹುದು, ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ, ಅದೇ ರೀತಿ ರೇಷನ್ ಕಾರ್ಡ್ ಹೊಂದಿದವರಿಗೆ ಸಿಹಿ ಸುದ್ದಿ, ಪ್ರತಿಯೊಂದು ಮಾಹಿತಿ ನೋಡೋಣ. ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ವಿಡಿಯೋನ ಒಂದು ಲೈಕ್ ಮಾಡಿ. ಯಾವೆಲ್ಲ ಊರಿಂದ ನೋಡ್ತಾ ಇದ್ದೀರಂತ ಕಮೆಂಟಲ್ಲೂ ಸಹಿತ ತಪ್ಪದೇ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಪ್ರತಿನಿತ್ಯ ನಿಮಗೂ ಸಹಿತ ಹೊಸ ಸುದ್ದಿಗಳು ಬರ್ತಾ ಇರುತ್ತೆ. ಬನ್ನಿ ಈಗ ಮೊದಲನೇ ಸುದ್ದಿ ನೋಡೋಣ. ಯಾರೆಲ್ಲ ಆಧಾರ್ ಕಾರ್ಡ್ ಬಳಸ್ತೀರಿ ನೋಡಿ, ಅವ್ರಿಗೂ ಸಹಿತ ಮೂರು ಹೊಸ ನಿಯಮಗಳು ಬಂದಿದೆ. ಹೌದು, ನವೆಂಬರ್ 1ರಿಂದ ಬಳಕೆದಾರರು ತಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತಹ ಪ್ರಮುಖ ವಿವರಗಳಾದ ಹೆಸರು, ವಿಳಾಸ, ಜನ್ಮ ದಿನಾಂಕ, ಮೊಬೈಲ್ ಸಂಖ್ಯೆಯನ್ನು ಆನ್ಲೈನ್ನಲ್ಲೇ ತಮ್ಮ ಮನೆಯಿಂದಲೇ ಬದಲಾಯಿಸಬಹುದು. ಹೌದು, UIDAI ಅನುಮತಿ ನೀಡಿದೆ. ಇದರಿಂದ ನೀವು ಸಹಿತ ಬಯೋಮೆಟ್ರಿಕ್ ಬದಲಾವಣೆಗಳು ಅಗತ್ಯವಿಲ್ಲದಿದ್ದರೆ ಆಧಾರ್ ದಾಖಲಾತಿ ಕೇಂದ್ರಕ್ಕೆ ಭೇಟಿ ನೀಡುವುದು ಇನ್ನು ಮುಂದೆ ಅಗತ್ಯವಿಲ್ಲ. ಡೈರೆಕ್ಟಾಗಿ ನೀವು ಮೊಬೈಲ್ನಿಂದಲೇ ಚೇಂಜ್ ಮಾಡ್ಬೋದು. ಅದೇ ರೀತಿ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಕಡ್ಡಾಯವಾಗಿ ನೀವು ಸಹಿತ ಲಿಂಕ್ ಮಾಡಲೇಬೇಕಾಗುತ್ತೆ. ಹೊಸ ನಿಯಮಗಳ ಪ್ರಕಾರ ಅಸ್ತಿತ್ವದಲ್ಲಿರುವ ಪ್ಯಾನ್ ಕಾರ್ಡ್ ಹೊಂದಿರುವವರು ಡಿಸೆಂಬರ್ 31, 2025ರ ಒಳಗಡೆ ತಮ್ಮ ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡನ್ನು ಲಿಂಕ್ ಮಾಡಲೇಬೇಕು. ಹಾಗೆ ಮಾಡಲು ವಿಫಲವಾದರೆ ಜನವರಿ 1, 2026ರಿಂದ ಅವರ ಪ್ಯಾನ್ ಕಾರ್ಡ್ ರದ್ದುಗೊಳಿಸಲಾಗುವುದೆಂದು ತಿಳಿಸಲಾಗಿದೆ. ಅದೇ ರೀತಿ ಮೂರನೇ ಬದಲಾವಣೆ ಅಂದರೆ UIDAI ತನ್ನ ನವೀಕರಣ ಶುಲ್ಕವನ್ನು ಪರಿಷ್ಕರಿಸಿದೆ. ಹೌದು, ಈ ಬದಲಾವಣೆಗಳು ಅಕ್ಟೋಬರ್ 1, 2025ರಿಂದ ಜಾರಿಗೆ ಬಂದಿವೆ. ಹೆಸರು, ವಿಳಾಸ, ಜನ್ಮ ದಿನಾಂಕ, ಮೊಬೈಲ್ ಸಂಖ್ಯೆ, ಇಮೇಲ್ ಐಡಿಯಲ್ಲಿ ಬದಲಾವಣೆಗಳು ಕೇಂದ್ರದಲ್ಲಿ ₹75, ಬಯೋಮೆಟ್ರಿಕ್ ನವೀಕರಣಗಳು ಕೇಂದ್ರದಲ್ಲಿ 125 ಮಕ್ಕಳಿಗೆ. ಅದೇ ರೀತಿ ಬಯೋ ನವೀಕರಣಗಳು ಪ್ರಸ್ತುತ ಉಚಿತವಾಗಿ ಮಾಡಲಾಗುವುದು. ಮನೆ ದಾಖಲಾತಿ ಶುಲ್ಕವನ್ನು ₹700 ಮತ್ತು ₹350 ಎಂದು ನಿಗದಿಪಡಿಸಲಾಗಿದೆ ಎಂದು ತಿಳಿಸಿದೆ. ಹೌದು, ನಿಮ್ಮ ಹತ್ರ ಸಹಿತ ಆಧಾರ್ ಕಾರ್ಡ್ ಇದ್ದರೆ ನವೆಂಬರ್ ತಿಂಗಳಲ್ಲಿ ಈ ಒಂದು ಮೂರು ಬದಲಾವಣೆ ಆಗಿದೆ. ಕಮೆಂಟಲ್ಲಿ ಫಟಾಫಟಾಗಿ ಎಸ್ ಅಂತ ಟೈಪ್ ಮಾಡಿ, ನೀವು ಸಹಿತ ಆಧಾರ್ ಕಾರ್ಡ್ ಹೊಂದಿದ್ದರೆ. ಹಾಗೂ ಮುಂದಿನ ಸುದ್ದಿ ನೋಡೋದಾದ್ರೆ ರೇಷನ್ ಕಾರ್ಡ್ ಹೊಂದಿದವರಿಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಹೌದು, ರಾಜ್ಯದಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಪಡೆದಂತ BPL ಕಾರ್ಡ್ಗಳನ್ನು ರದ್ದುಪಡಿಸಲಾಗುವುದು. ಹೌದು, BPL ವರ್ಗಾಯಿಸುವ ಕಾರ್ಯ ಮುಂದುವರಿಸಲಾಗಿದೆ. ಈ ನಡುವೆ ಇದೀಗ 6,000ಕ್ಕಿಂತ ಅಧಿಕ ಮುಂದಿನ ಆಹಾರ ಇಲಾಖೆಗಳಿಗೆ ಈ ಒಂದು ಬಿಗ್ ಶಾಕ್ ಅನ್ನು ನೀಡಿದೆ. ಹಾಗಾದ್ರೆ ಎಲ್ಲಿ ಹಾಗೂ ಕಾರಣ ಏನು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ BPL ಪಡಿತರ ಚೀಟಿಯನ್ನು ಬಡತನ ರೇಖೆಯ ಕೆಳಗಿರುವ ಕುಟುಂಬಗಳಿಗೆ ನೀಡಲಾಗುತ್ತೆ. ಆದರೆ ಶ್ರೀಮಂತರು ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಹೌದು, ಆದ ಕಾರಣದಿಂದ ಯಾರೆಲ್ಲ ನಕಲಿ ದಾಖಲಾತಿಗಳನ್ನು ಕೊಟ್ಟು ರೇಷನ್ ಕಾರ್ಡನ್ನು ಹೊಂದ್ತಾ ಇದ್ದಾರೆ ನೋಡಿ, ಅಂಥವರ 6,000ಕ್ಕಿಂತ ಹೆಚ್ಚು ಕಾರ್ಡ್ಗಳು ರದ್ದುಗೊಳಿಸಲಾಗಿದೆ. ಅದೇ ರೀತಿ ಅಂಥವರನ್ನ ದಂಡವನ್ನು ಸಹಿತ ಹಾಕಲಾಗುವುದು ಎಂದು ಸರ್ಕಾರ ತಿಳಿಸಿದೆ. ಹೌದು, ಬ್ಯಾಂಕ್ ಖಾತೆ ಜೋಡಣೆಯಾದ ಆಧಾರ್ ಸಂಖ್ಯೆ ಹಾಗೂ IT returns ರಸೀದಿ ಆಧರಿಸಿದ ಮಾಹಿತಿಯನ್ನು ಆದಾಯ ತೆರಿಗೆ ಇಲಾಖೆಯಿಂದ ಪಡೆದು ಈ ಅನರ್ಹ BPL ಪಡಿತರದಾರರನ್ನು ಗುರುತಿಸಲಾಗಿದೆ. ಈ ಪ್ರಕ್ರಿಯೆ ಇನ್ನೂ ಮುಂದುವರೆಯಲಿದೆ ಹೌದು ಎಂದು ಜಿಲ್ಲಾ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯವರು ಡೀಟೇಲ್ ಆಗಿ ತಿಳಿಸಿದ್ದಾರೆ. ಅದೇ ರೀತಿ LPG gas ಬಳಕೆದಾರರಿಗೆ ಬಂಪರ್ ಸುದ್ದಿ, ಕೊನೆಗೂ ಭಾರಿ ಇಳಿಕೆ ಆಯ್ತಾ ಬೆಲೆ ಅಂತ ನಾವು ನೋಡೋಣ. ಮನೆಯ ಅಗತ್ಯ ಸೌಲಭ್ಯಗಳಲ್ಲಿ ಅಡುಗೆ ಗ್ಯಾಸ್ ಕೂಡ ಒಂದು. ಆದರೆ ಕೆಲ ತಿಂಗಳುಗಳಿಂದ LPG cylinder ಬೆಲೆಕ್ಕಿಂತ ಏರಿಕೆ ತುಂಬಾನೇ ಆಗ್ತಾ ಇತ್ತು. ಆದರೆ ಇದೀಗ ಕೊನೆಗೂ ಜನಸಾಮಾನ್ಯರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ನವೆಂಬರ್ 1ರಿಂದ LPG cylinder ಬೆಲೆ ಇಳಿಕೆ ಕಂಡು ಬಂದಿದೆ. ಹೌದು, ವಾಣಿಜ್ಯ ಬಳಕೆದಾರರು 19 ಕೆಜಿ LPG cylinder ಬೆಲೆಯಲ್ಲಿ ಭಾರಿ ಇಳಿಕೆಯಾಗಲಿದೆ. ಈ ಮೂಲಕ ಹೋಟೆಲ್ ಮಾಲೀಕರು, ತಿಂಡಿ ವ್ಯಾಪಾರಿಗಳು, ಬೇಕರಿ ಮಾಲೀಕರು ಸಂತೋಷ ಸುದ್ದಿಯನ್ನು ಪಡೆದಿದ್ದಾರೆ. ಹೌದು, ನವೆಂಬರ್ 1 ಆರಂಭವಾಗುತ್ತಿದ್ದಂತೆ ಗುಡ್ ನ್ಯೂಸ್ ಸಿಕ್ಕಿದೆ. ವಾಣಿಜ್ಯ ಬಳಕೆ 19 ಕೆಜಿ LPG cylinder ಬೆಲೆ ಏರಿಕೆಯಾಗಿದೆ. ಹೌದು, ಹಿಂದಿನ ತಿಂಗಳಲ್ಲಿ ಹೋಲಿಸಿದರೆ ಪ್ರತಿ ಸಿಲಿಂಡರ್ನಲ್ಲಿ ₹5 ಕಡಿಮೆ ಆಗಿದೆ. ಹೌದು, ಹಾಗಾದರೆ ಯಾವ್ಯಾವ ನಗರಲ್ಲಿ ಈ ಒಂದು ಎಷ್ಟು ಬೆಲೆ ಆಗಿರುತ್ತೆ ಅಂತ ಕಂಪ್ಲೀಟ್ ಆಗಿ ನಾವು ನೋಡ್ತಾ ಹೋಗೋಣ. ಈ ಒಂದು ನಮಗೆ ನೋಡೋದಾದರೆ ಅಕ್ಟೋಬರ್ ತಿಂಗಳಿಂದ ಈ ತಿಂಗಳಲ್ಲಿ ನಿಮಗೆ ₹5 ಇಳಿಕೆಯಾಗಿದೆ. ಪ್ರತಿಯೊಂದು ನಗರಲ್ಲೂ ಸಹಿತ ಈ ಒಂದು ಇಳಿಕೆ ನೀವು ನೋಡಬಹುದು. ಅದೇ ರೀತಿ ಮುಂಬೈಯಲ್ಲಿ, ಅದೇ ರೀತಿ ಚೆನ್ನೈಯಲ್ಲಿ ಇನ್ನೂ ಜಾಸ್ತಿನೇ ಇಳಿಕೆಯಾಗಿದೆ. ಅದೇ ನಮ್ಮ ಕರ್ನಾಟಕದಲ್ಲಿ ₹5 ಮಾತ್ರ ಇಳಿಕೆಯಾಗಿದೆ ಎಂದು ಹೇಳ್ಬೋದು. ನೀವು ಸಹಿತ LPG gas ಸಿಲಿಂಡರ್ನ ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತಾ ಇದ್ರೆ ಈಗಲೇ ಕಮೆಂಟಲ್ಲಿ ನಿಮ್ಮ ಊರಿನ ಹೆಸರನ್ನು ತಪ್ಪದೇ ಬರೆಯಿರಿ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ 24 ಕಂತುಗಳು ಸಂಪೂರ್ಣವಾಗಿ ಹಣ ಜಮಾವಾಗಲಿದೆ ಎಂದು ತಿಳಿಸಿದ್ದಾರೆ. ಹೌದು, ಈ ಒಂದು ನವೆಂಬರ್ ತಿಂಗಳಲ್ಲಿ 24 ಕಂತಿನ ಹಣಗಳು ಪೂರ್ತಿಗೊಳ್ಳಲಾಗಿದೆ. ಆದರೆ ತುಂಬ ಜನ ಹೇಳ್ತಾ ಇದ್ರು 23, 24ನೇ ಕಂತಿನ ಹಣ ಬಂದಿಲ್ಲ, 22ನೇ ಕಂತಿನ ಹಣ ಸಹಿತ ಬಂದಿಲ್ಲ ಅಂದು ತುಂಬ ಜನ ನಮಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಇದೇ ರೀತಿ ನಿಮಗೂ ಏನೇ ಕೇಳೋದಿದ್ರು ಕಮೆಂಟಲ್ಲಿ ನೀವು ತಿಳಿಸ್ಬೋದು. ಅದಕ್ಕಾಗಿ ಸರ್ಕಾರದಿಂದ ನಿಮಗೆ ಒಂದು ಗುಡ್ ನ್ಯೂಸ್ ಬಂದಿದೆ. ನವೆಂಬರ್ 19ರ ಒಳಗಾಗಿ ಸಂಪೂರ್ಣ 24 ಕಂತುಗಳು ಪೂರ್ಣಗೊಳ್ಳಲಾಗುವುದು ಎಂದು ಸರ್ಕಾರದಲ್ಲಿ ತಿಳಿಸಿದ್ದಾರೆ. ಹೌದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಯಾರಿಗೆಲ್ಲ 22, 23, 24ನೇ ಕಂತಿನ ಹಣ ಬಂದಿಲ್ಲ, ನಿಮಗೆ ಟೋಟಲ್ ಆಗಿ ₹6,000 ಜಮಾ ಆಗಲಿದೆ. ಅಥವಾ ಎರಡು ಕಂತಿನ ಹಣ ಬಂದಿಲ್ಲ ಅಂದರೆ ₹4,000 ನಿಮ್ಮ ಖಾತೆಗೆ ಜಮಾ ಆಗಲಿದೆ. ನೀವು ಸಹಿತ ನಿಮ್ಮ ಬ್ಯಾಂಕ್ಗೆ ಭೇಟಿ ನೀಡಿ ನಿಮ್ಮ ಖಾತೆಯನ್ನು ಚೆಕ್ ಮಾಡಿಕೊಳ್ಳಿ, ನಿಮಗೂ ಸಹಿತ ಹಣ ಬಂದಿರುತ್ತೆ. ನಿಮ್ಗೆ ಇನ್ನೂ ಆದರೂ ಬಂದಿಲ್ಲ ಅಂದರೆ ಕಮೆಂಟಲ್ಲೂ ಸಹಿತ ನಿಮಗೆ ನಮಗೆ ತಿಳಿಸ್ಬೋದು. ಕಂಪ್ಲೀಟ್ ಮಾಹಿತಿ ನಾವು ಮುಂಬರೋ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇವೆ. ಈ ₹4,000 ಟೋಟಲಿ 23, 24 ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಲಿದೆ. ನವೆಂಬರ್ ಮೊದಲನೇ ವಾರ ಅಥವಾ ನವೆಂಬರ್ 19ರ ಒಳಗಾಗಿ.
ಬಿಡುಗಡೆಯಾಗಿ ನಿಮಗೂ ಸಹಿತ ಎಲ್ಲ ಕಂತಿನ ಹಣಗಳು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಸೇರಲಿದೆ. ಇದೇ ರೀತಿ ದೀಪಾವಳಿ ಸಮಯದಲ್ಲೂ ಸಹಿತ ತಿಳಿಸಿದ್ರು, ಆವಾಗಲೂ ಸಹಿತ ನಿಮ್ಮ ಖಾತೆಗೆ ಹಣ ಬಂದಿತ್ತು. 21ನೇ ಕಂತಿನ ಹಣ, 22ನೇ ಕಂತಿನ ಹಣ ಸಹಿತ ಬಂದಿತ್ತು. ಅಥವಾ ಯಾರಿಗೆಲ್ಲ ಇದು ಆದರೂ ಬಂದಿಲ್ಲ ನೋಡಿ, ಈ ಒಂದು ನವೆಂಬರ್ ತಿಂಗಳಲ್ಲಿ ಕಂಪ್ಲೀಟ್ ಆಗಿ ಹಣ ಬರಲಿದೆ. ನೀವು ಸಹಿತ 2000 ರೂಪಾಯಿ, 4000 ರೂಪಾಯಿ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ರಾಜ್ಯದ ರೈತರಿಗೆ ಪಿಎಂ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ 21ನೇ ಕಂತಿನ ಹಣ ಬರಲು ಇಷ್ಟೊಂದು ತಡ ಏಕೆ ಆಗಿದೆ ಎಂದು ಇಲ್ಲಿದೆ ನೋಡಿ ಅಸಲಿ ಕಾರಣ. ಹೌದು, ನಿಮಗೂ ಸಹಿತ ತುಂಬ ಜನರು ಪಿಎಂ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಅರ್ಜಿಯನ್ನು ಸಹಿತ ಸಲ್ಲಿಸಿದ್ರು, ಪ್ರತಿ ತಿಂಗಳು ಹಣ ಸಹಿತ ಬರ್ತಾ ಇದೆ. ಆದರೆ ಈ ಒಂದು ಕಂತಿನಲ್ಲಿ ಯಾಕೆ ಬಂದಿಲ್ಲ ಹಣ ಅಂತ ನಾವು ತಿಳಿದುಕೊಳ್ಳೋಣ. ಈಗಾಗಲೇ ಕೃಷಿ ಸಚಿವಾಲಯ ಸುಮಾರು 29 ಲಕ್ಷಕ್ಕೂ ಅಧಿಕ ಖಾತೆಗಳಿಗೆ ಹಣವನ್ನು ನೀಡಲಾಗಿದೆ. ಹೌದು, ಅದೇ ರೀತಿ ಇನ್ನೊಂದು ಪ್ರಕರಣದಲ್ಲಿ ಒಂದೇ ಮನೆಯ ಇಬ್ಬರು ಗಂಡ ಹೆಂಡತಿ ಯೋಜನೆಯ ಹಣ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಹೌದು, ನಿಯಮ ಪ್ರಕಾರ ಇದು ತಪ್ಪು. ಈ ಪರಿಣಾಮ ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ಪರಿಶೀಲನೆಯನ್ನು ನಡೀತಾ ಇದೆ. ಒಂದು ವೇಳೆ ಈ ಪರಿಶೀಲನೆಯ ನಂತರ ಅನರ್ಹ ಪಟ್ಟಿಗೆ ಯಾರು ಸೇರುತ್ತಾರೋ ಅವರೆಲ್ಲ ಹೆಸರು ಫಲಾನುಭವಿಗಳ ಪಟ್ಟಿಯಲ್ಲಿ ಸೇರಿಸಲಾಗುವುದಿಲ್ಲ ಎನ್ನಲಾಗಿದೆ. ಅಲ್ಲದೆ 2022ರಲ್ಲೂ ಒಮ್ಮೆ ಇಂಥ ಕ್ರಮ ಕೈಗೊಂಡಿತ್ತು. ಈ ಸಂದರ್ಭದಲ್ಲಿ ಬರೋಬ್ಬರಿ 1.72 ಕೋಟಿ ಅನರ್ಹ ಹೆಸರುಗಳನ್ನು ತೆಗೆಯಲಾಗಿತ್ತು. ಹೌದು, ಈ ಥರ ನಿಮ್ಮ ಮನೆಯಲ್ಲೂ ಸಹಿತ ಒಬ್ಬ ಗಂಡ ಹೆಂಡತಿಗೆ ಮಾತ್ರ ಈ ಒಂದು ಹಣವನ್ನು ಬರುತ್ತೆ. ಪರಿಶೀಲನೆಯ ಹಂತದಲ್ಲಿ ತನಿಖಾ ಅಧಿಕಾರಿಗಳು ಈ ಬಾರಿ ಆಧಾರ, ಭೂ ಒಡೆತನ ಮಾಹಿತಿ ಮತ್ತು ಬ್ಯಾಂಕ್ ವಿವರಗಳನ್ನು ಕಡ್ಡಾಯವಾಗಿ ಚೆಕ್ ಮಾಡುತ್ತಿದ್ದಾರೆ ಎನ್ನಲಾಗುತ್ತಿದೆ. ಈ ನಂತರವೇ ಮುಂದಿನ 21ನೇ ಕಂತು ಹಣ ಸೇರಲಿದೆ. ಇನ್ನು ನೀವು ಕೂಡ ದಾಖಲೆಗಳನ್ನು ಸರಿಯಾಗಿ ನೀಡಿದ್ದರೆ ನೀವು ಸಹಿತ ಒಂದು ಪರಿಶೀಲನೆ ಮಾಡಬಹುದು. ಆಧಾರ್ ನಂಬರ್, ಭೂ ದಾಖಲೆಗಳು, ಅದೇ ರೀತಿ ಬ್ಯಾಂಕ್ ಖಾತೆ ಸಂಪೂರ್ಣ ಮಾಹಿತಿಯನ್ನು ನೀವೇನಾದರೂ ತಪ್ಪಾಗಿ ನೀಡಿದ್ದಲ್ಲಿ ನಿಮಗೂ ಸಹಿತ ಹಣ ಬರುವುದಿಲ್ಲ. ಅದಕ್ಕಾಗಿ ನೀವು ಸಹಿತ ವೆಬ್ಸೈಟನ್ನು ಓಪನ್ ಮಾಡಿ ಚೆಕ್ ಮಾಡ್ಕೊಳ್ಬೋದು. pmkisan.gov.inಗೆ ನೀವು ಭೇಟಿ ನೀಡಿ, ನಿಮಗೂ ಸಹಿತ ಸಂಪೂರ್ಣವಾಗಿ ಅಲ್ಲಿ ಮಾಹಿತಿ ಸಿಗುತ್ತೆ. ಈ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಇದು ಸಂಪೂರ್ಣಗೊಳ್ಳಿದ ತಕ್ಷಣನೇ ನಿಮಗೂ ಸಹಿತ 21ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಲಿದೆ. ಹೌದು, ನೀವು ಸಹಿತ ಈ ಒಂದು ರೂಲ್ಸ್ ಅನ್ನು ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಖಾತೆಗೂ ಸಹಿತ ಹಣ ಬರಲಿದೆ. ಹಾಗೂ ಮುಂದಿನ ಸುದ್ದಿ ನೋಡೋದಾದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಗಳನ್ನು ಒದಗಿಸಲು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ನವೆಂಬರ್ 1ರಿಂದ ಜಾರಿಗೆಗೊಳಿಸಲಾಗುವುದು. ಹೌದು, ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಹೊಸ ಯೋಜನೆ ನಿಮ್ಗೆಲ್ಲರಿಗೂ ಸಹಿತ ಸಿಗ್ತಾ ಇದೆ. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಯಾವುದೇ ರೀತಿ ಸಹಾಯವಾಣಿ ಮಾಹಿತಿಗಾಗಿ ನೀವು ಸಹಿತ ಈ ಒಂದು ನಂಬರ್ಗೆ ಕರೆ ಮಾಡಬಹುದೆಂದು ತಿಳಿಸಿದ್ದಾರೆ. ಈ ಒಂದು ಸರ್ಕಾರಿ ನೌಕರರು ಕೆಳಕಂಡ ಮೊಬೈಲ್ ನಂಬರ್ಗೆ ನೀವು ಸಂಪರ್ಕಿಸಬಹುದು: 7019554327ಕ್ಕೆ ನೀವು ಸಹಿತ ಸಂಪರ್ಕಿಸಬಹುದು. ಈ ಒಂದು ಯೋಜನೆ ಅಡಿಯಲ್ಲಿ, KASS ಯೋಜನೆ ಅಡಿಯಲ್ಲಿ ನಿಮಗೂ ಸಹಿತ ಯಾವುದೇ ಹಣವಿಲ್ಲದೆ ನಿಮಗೆ ಆರೋಗ್ಯ ಚಿಕಿತ್ಸೆಯನ್ನು ನೀಡಲಾಗುವುದು. ರಾಜ್ಯ ಸರ್ಕಾರಿ ನೌಕರರಿಗೆ ಮಾತ್ರ ಈ ಒಂದು ಯೋಜನೆ ಸರ್ಕಾರ ನೀಡ್ತಾ ಇದೆ. ಗೌರ್ಮೆಂಟ್ ಜಾಬ್ ಇದ್ದವ್ರಿಗೆ ಮಾತ್ರ ಈ ಒಂದು ನೌಕರಿ ಸಿಗ್ತಾ ಇದೆ. ಅದು ನಮ್ಮ ಕರ್ನಾಟಕದಲ್ಲಿ ಗೌರ್ಮೆಂಟ್ ಜಾಬ್ ಇರಬೇಕು, ಅಂಥವ್ರಿಗೆ ಈ ಒಂದು ಹೊಸ ಯೋಜನೆ ನವೆಂಬರ್ 1ರಿಂದನೇ ಶುರುವಾಗಿದೆ. ಬೇಗನೆ ನೀವು ಸಹಿತ ಅಪ್ಲೈ ಮಾಡಿ. ಅದೇ ರೀತಿ ಬಂಗಾರದ ಬೆಲೆ ಗಗನಕ್ಕೇರ್ತಾ ಇದೆ. ಆದರೆ ಇವತ್ತು ಎಷ್ಟು ಬೆಲೆ ಇದೆ ಬಂಗಾರದ್ದು ಅಂತ ನಾವು ನೋಡೋಣ. ಬೆಂಗಳೂರಿನಲ್ಲಿ 24 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆಯು ನಿಮಗೆ 12,300 ರೂಪಾಯಿಂದ 12,328 ರೂಪಾಯಿಯನ್ನು ನೋಡಲಾಗಿದೆ. ಹೌದು, ನಿನ್ನೆಕ್ಕಿಂತ ಇವತ್ತು 28 ರೂಪಾಯಿ ಮತ್ತೆ ಏರಿಕೆಯಾಗಿದೆ. ಅದೇ ರೀತಿ 22 ಕ್ಯಾರೆಟ್ ಚಿನ್ನ 1 ಗ್ರಾಂ ಬೆಲೆ 11,272 ಇತ್ತು. ಆದರೆ ಇವತ್ತು 11,300 ರೂಪಾಯಿ ಆಗಿದೆ. ಚಿನ್ನದ ಬೆಲೆ ಪ್ರತಿನಿತ್ಯ ಏರಿಕೆ ಆಗ್ತಾನೆ ಇದೆ. ಅದೇ ರೀತಿ 18 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂ ಬೆಲೆ ನಿಮಗೆ 9225 ರೂಪಾಯಿ ಆಗಿದೆ. 21 ರೂಪಾಯಿ ಇದರಲ್ಲೂ ಸಹಿತ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ನೀವು ಸಹಿತ ಚಿನ್ನ ಖರೀದಿಸಬಹುದು.